ಹಾಯ್ ಫ್ರೆಂಡ್ಸ್, ಅದಕ್ಕೆ ಈಗ ಅಭಿಮನ್ಯು ಮತ್ತೆ ಟೀಮ್ ರೆಸ್ಟ್ನಲ್ಲಿದ್ದಾವೆ. ಇನ್ನು ಅಭಿಮನ್ಯು ಟೀಮ್ ಕ್ಯಾಂಪ್ ಸ್ವಲ್ಪ ಒಂದು ಮೂರು ಕಿಲೋಮೀಟರ್ ಅಂತರದಲ್ಲಿಯೇ ಬೀಟಮ್ಮ ಗುಂಪು ಇದೆ. ಆ ಒಂದು ಗುಂಪಿನಲ್ಲಿ ಯಾರಿದ್ದಾರೆ ಗೊತ್ತಾ? ಆ ಒಂದು ಗುಂಪಿನಲ್ಲಿ ಭೀಮಾ ಕಾಡಾನೆ ಕೂಡ ಸೇರ್ಕೊಂಡಿದ್ದಾನೆ. ಸೊ ತುಂಬಾನೇ ಹತ್ತಿರ ಇದೆ ಕ್ಯಾಂಪಿಗೆ. ಒಂದು ಆನೆ ದಾರಿಯಲ್ಲಿ ನಡ್ಕೊಂಡೋದ್ರೆ ಕೇವಲ ಒಂದು ಮೂರರಿಂದ ನಾಲ್ಕು ಕಿಲೋಮೀಟರ್ ಅಷ್ಟೇ ಆಗೋದು. ಮಾಮೂಲಿಯಂತೆ ರಸ್ತೆಯಲ್ಲಿ ನಡ್ಕೊಂಡು ಹೋದ್ರೆ ಒಂದು ಐದಾರು ಕಿಲೋಮೀಟರ್ ಆಗುತ್ತೆ. ಆದರೆ ಆನೆ ದಾರಿ ಅಂತಾರಲ್ಲ, ಆ ಒಂದು ಮುಳ್ಳು ಬೇಲಿ ಎಲ್ಲ ಒಂದು ಅದರಲ್ಲಿ ನಡ್ಕೊಂಡು ಹೋದ್ರೆ ಕೇವಲ ಒಂದು ಮೂರು ನಾಲ್ಕು ಕಿಲೋಮೀಟರ್ ಅಷ್ಟೇ ಆಗೋದು. ನೋಡಿ ಎಷ್ಟು ಅಂತರದಲ್ಲಿ ಒಂದು ಬೀಟಮ್ಮ ಗುಂಪಿದೆ. ಈ ಒಂದು ಬೀಟಮ್ಮ ಗುಂಪು ಅಂದರೆ ಒಂದು ಒಂದು ಅಜ್ಜಿ ಆನೆ ಇರುತ್ತೆ, ಜೊತೆಗೆ ಸಣ್ಣ ಮರಿಯಿಂದ ಒಂದು ದೊಡ್ಡ ಕಾಡಾನೆಗಳು ಎಲ್ಲವೂ ಕೂಡ ಒಂದು ಒಟ್ಟಿಗೆ ಒಂದು ಫ್ಯಾಮಿಲಿ ಸಂಸಾರ ಮಾಡ್ತಾ ಇರುತ್ತೆ. ಸೊ ಈ ಒಂದು ಕಾಡಾನೆಗಳ ಒಂದು ಗುಂಪು ತುಂಬಾನೇ ಹತ್ತಿರ ಇರೋದು, ಕ್ಯಾಂಪಿಗೆ ಹತ್ತಿರ ಇದೆ. ಅಭಿಮನ್ಯು ಅಂದ್ರೆ ಎಂಟು ಆನೆಗಳ ಒಂದು ಕ್ಯಾಂಪ್ ಇದೆಯಲ್ಲ, ನಮ್ಮ ಒಂದು ದಸರಾ ಆನೆಗಳ ಕ್ಯಾಂಪ್, ಸೊ ಅದಕ್ಕೆ ತುಂಬಾನೇ ಹತ್ತಿರ ಈ ಒಂದು ಕಾಡಾನೆಗಳು ಇರುವಂತಹ ಗುಂಪು. ಈ ಒಂದು ಕಾಡಾನೆ ಗುಂಪಿಗೆ ಭೀಮಾ ಅಂದ್ರೆ ಕಾಡಾನೆ ಭೀಮಾ ಕೂಡ ಈಗ ಸದ್ಯಕ್ಕೆ ಸೇರ್ಕೊಂಡಿದ್ದಾನೆ. ಸೊ ನೋಡ್ತಾ ಇರ್ಬೋದು, ಒಂದು ಲೈವ್ ಲೊಕೇಶನ್ ಮ್ಯಾಪ್ ಕೂಡ ಅಪ್ಡೇಟ್ ಆಗಿರುವಂಥದ್ದು. ಸೊ ಒಂದು ರೇಡಿಯೋ ಕಾಲರ್ ಬೀಟಮ್ಮ ಗುಂಪಿನ ಒಂದು ಗ- ದೊಡ್ಡ ಕಾಡಾನೆಗೆ ಹಾಕಿರ್ತಾರೆ. ಸೊ ಹೀಗಾಗಿ ಅದು ಪ್ರತಿದಿನ ಕೂಡ ಅಪ್ಡೇಟ್ ಆಗ್ತಾ ಇರುತ್ತೆ. ಲೈವ್ ಲೊಕೇಶನ್ ಟ್ರ್ಯಾಕಿಂಗ್ ಎಲ್ಲವೂ ಕೂಡ ನಡೀತಾ ಇರುತ್ತೆ. ಸೊ ಅದ್ರ ಅದ್ರ ಮುಖಾಂತರ ಬೀಟಮ್ಮ ಕಾಡಾನೆ ಗುಂಪು ಎಲ್ಲಿದೆ, ಎಲ್ಲಿ ಚಲಿಸುತ್ತೆ ಅಂತ ಪ್ರತಿಯೊಂದು ಮಾಹಿತಿ, ಇಂಚಿಂಚು ಮಾಹಿತಿಯು ಕೂಡ ಗೊತ್ತಾಗುತ್ತೆ. ಸೊ ನೋಡ್ತಾ ಇರ್ಬೋದು, ರಸ್ತೆಯಲ್ಲಿ ನಡ್ಕೊಂಡೋದ್ರೆ ಈ ರೀತಿ ಒಂದು ಸುತ್ತಾಕೊಂಡು ಹೋಗ್ಬೇಕು. ಆದರೆ ಇವ್ರು ಇದ್ರ ಮುಖಾಂತರ ಹೋದ್ರೆ, ಆನೆ ದಾರಿಯ ಮುಖಾಂತರ ಹೋದ್ರೆ ತುಂಬಾನೇ ಹತ್ರ. ಒಂದು ಕ್ರಾಸ್ ಲೈನ್ ಇದೆಯಲ್ಲ, ಸೊ ಆ ರೀತಿ ತುಂಬಾನೇ ಹತ್ರ ಆಗ್ಬಿಡುತ್ತೆ. ಆನೆಗೆ ಬರೋಕ್ಕೆ ಎಷ್ಟೊತ್ತು, ಒಂದು ಮೂರ್ನಾಲ್ಕು ಕಿಲೋಮೀಟರ್ ಅಂದರೆ ತುಂಬಾನೇ ಬೇಗನೆ ಬಂದ್ಬಿಡುತ್ತೆ. ಅಷ್ಟೊಂದು ಹತ್ರಕ್ಕೆ ಇದೆ ಒಂದು ಬೀಟಮ್ಮ ಗುಂಪು ಅಂದರೆ ಕಾಡಾನೆ ಗುಂಪು. ನಿಜಕ್ಕೂ ಕೂಡ ಎಷ್ಟು ಆಶ್ಚರ್ಯ ಅಲ್ವಾ? ಇಲ್ಲಿಯ ಒಂದು ವಾಸಿಸುತ್ತಿದ್ದಾವೆ ಒಂದು ಬೀಟಮ್ಮ ಗುಂಪು, ಕಾಡಾನೆ ಗುಂಪು. ಇಲ್ಲಿ ಭೀಮಾ ಹೋಗಿ ಸೇರ್ಕೊಂಡಿದ್ದಾನೆ. ಈ ಭೀಮಾ ಕೂಡ ತುಂಬಾನೇ ಬಲಶಾಲಿ. ಊರಿನವರಿಗೂ ಕೂಡ ಬಹಳಷ್ಟು ರೀತಿಯಲ್ಲಿ ಭೀಮಾ ಚಿರಪರಿಚಯ, ತುಂಬಾನೇ ಗ್ರಾಮಸ್ಥರಿಗೆ ಫೇಮಸ್ ಆಗಿರುವಂತಹ ಕಾಡಾನೆ.